ಆತ್ಮೀಯ ವೀಕ್ಷಕರೇ, ಕೃಷ್ಣಮೂರ್ತಿ ಸರ್ ಅವರ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳೆಲ್ಲ ಇಲ್ಲಿದ್ದಾರೆ. ಹಾಗೆ ನಮ್ಮ ಜೊತೆ ಮತ್ತೊಬ್ಬರಿದ್ದಾರೆ, ಅವರು ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಕೃಷ್ಣಮೂರ್ತಿ ಸರ್ ಬಗ್ಗೆ ತುಂಬ ಅವ್ರಿಗೆ ಒಂದು ಅಭಿಮಾನ ಇದೆ. ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಅವ್ರ ಹೆಸರು, ಅವ್ರ ಪರಿಚಯ, ಕೃಷ್ಣಮೂರ್ತಿ ಸರ್ ಜೊತೆ ಅವರ ಒಡನಾಟ ಹೇಗಿದೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಫಸ್ಟು ನಿಮ್ಮ ಹೆಸರು, ನಿಮ್ಮ ಪರಿಚಯ, ಆಮೇಲೆ ನಿಮಗೂ ಸರ್ಗೂ ಎಷ್ಟು ಫ್ರೆಂಡ್ಶಿಪ್ಪು ಹೇಗಿದೆ ಎಲ್ಲ ಹೇಳಬೇಕು.
ನನ್ನ ಹೆಸರು ಸಾಯಿ ಮಗೇಶ್ ಅಂತ. ನಾನು ಮತ್ತು ಕೃಷ್ಣಮೂರ್ತಿ ಅವರು ಚಿಕ್ಕ ವಯಸ್ಸಿಂದ ತುಂಬ ಕ್ಲೋಸ್ ಫ್ರೆಂಡ್ಸು, ಒಂದೇ ಸ್ಕೂಲು. ಆದರೆ ಅವರು ಈಗ ಕಾಂಗ್ರೆಸ್ನಲ್ಲಿ ಇದ್ದಾರೆ ಮತ್ತು ಅವ್ರ ಸ್ವಂತ ಓನ್ ಬಿಸ್ನೆಸ್ಸು ಮಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಇದ್ದ ಮೇಲೇ ನಾನು ತುಂಬ ಅವ್ರ ಜೊತೆಯಲ್ಲಿದ್ದೀನಿ. ಅವ್ರ ಆ್ಯಕ್ಟಿವಿಟೀಸ್ ಚೆನ್ನಾಗಿದೆ. ಎನಿ ಟೈಮ್ ಕರೆದ್ರೆ ಎಲ್ಲದಕ್ಕೂ ಬರ್ತಾರೆ, ಒಳ್ಳೇದಕ್ಕೂ ಕೆಟ್ಟದಕ್ಕೂ ಎಲ್ಲದಕ್ಕೂ ಬರ್ತಾರೆ. ಅದನ್ನು ನೋಡಿ ರೀಸೆಂಟಾಗಿ ಒಂದು ಅವಾರ್ಡ್ ಬೇರೆ ಸಿಕ್ತು ಅವ್ರಿಗೆ, ಅದು ಭಾರಿ ಸಂತೋಷ ನನಗೆ. ಇನ್ನೂ ಸಿಗಬೇಕು ನನಗೆ ಆಸೆ. ಮತ್ತು ಬಡವ್ರು ಕಂಡ್ರೆ ಭಾರಿ ಇಷ್ಟ ಅವ್ರಿಗೆ. ಕರೆದು ಮಾತಾಡ್ತಾರೆ, ಅವ್ರ ಜೊತೆಯಲ್ಲಿ ಇರ್ತಾರೆ, ಎಲ್ಲ ಇರ್ತಾರೆ. ಇನ್ನೊಂದು ನಮ್ಮ MLA ಸಾಹೇಬ್ರ ಜೊತೆಯಲ್ಲೂ ಚೆನ್ನಾಗಿದ್ದಾರೆ. ನಮಸ್ಕಾರ.
ಇವ್ರ ಬಗ್ಗೆ ನಾನು ಹೇಳಲೇಬೇಕು. ಇವರು ಸಾಯಿ ಮಹೇಶ್ ಅಂತ. ಇವರು ಎಷ್ಟೋ ಹೇಳಿದರು. ಇವರು ನಮಗೆ ಸೀನಿಯರು. ಈ ಕಾಂಗ್ರೆಸ್ಸಲ್ಲಿ ಸುಮಾರು ವರ್ಷದಿಂದ ಇವರು ಕೆಲಸ ಮಾಡ್ತಾಯಿದ್ದಾರೆ. ಮೊದಲು ನನಗೆ ಈ ಅವಾರ್ಡ್ ಸಿಕ್ಕಿದ ಮೇಲೆ ನನಗೆ ನಮ್ಮ ಏರಿಯಾ ಕಡೆ ಬಂದು ಇವರೇ ಬಂದು ಅಪ್ರೋಚ್ ಮಾಡಿ ನಮಗೆ ಹೆಂಗೆ ಕೆಲಸಗಳೆಲ್ಲ ಮಾಡಬೇಕಂತ ಹೇಳ್ಕೊಟ್ಟಿದ್ದು. ಇವತ್ತು ನಾವು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅದಂತೂ ನಾನು ಮರೆಯೋಕ್ಕಾಗಲ್ಲ. ಇವರು ನಮಗೆ ಸುಮಾರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಇವತ್ತು ನನ್ನ ಪೋಸ್ಟಲ್ಲಿ ಕೆಳಗಡೆ ಇವರು ನಿಂತು ಕೆಲಸ ಮಾಡೋದು, ಇವತ್ತು ನಡೆದ ಕಾರ್ಯಕ್ರಮಗಳಿಗೂ ಎಲ್ಲ ಕೆಲಸಗಳನ್ನು ಮಾಡಿದ್ದು ಇವರು ಒನ್ ಆಫ್ the ನಮಗೆ ಲೀಡರ್ ಆಗಿದ್ದಾರೆ ಇಲ್ಲಿ. Thank you very much. Thank you Sai, thank you.
ಆತ್ಮೀಯ ವೀಕ್ಷಕರೇ, ಕೃಷ್ಣಮೂರ್ತಿ ಅವ್ರನ್ನ ಭೇಟಿಯಾಗೋಕೆ ಅವ್ರಿಗೆ ವಿಶಸ್ ಕೊಡೋದಕ್ಕೋಸ್ಕರ ಮತ್ತೆ ಇಬ್ಬರು ಅಭಿಮಾನಿಗಳು ಬಂದಿದ್ದಾರೆ. ಅವ್ರು ಯಾರು, ಅವ್ರ ಪರಿಚಯ ಕೊಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಕೃಷ್ಣಮೂರ್ತಿ ಸರ್ ಜೊತೆ ನಿಮ್ಮ ಬಾಂಡಿಂಗ್ ಹೇಗಿದೆ ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ಶಂಕರ್ ಅಂತ. We are not only his admirer, we are also his brothers. Okay, we are his cousin brothers. So ಅವ್ರು ಮಾಡ್ತಾ ಇರೋದು ನೋಡೋದು ಬಂದು it's a big inspiration for us. He's doing his business, which is doing it very well, as well as he's into the social work. That is what is really inspiring for us. We would like to learn lot of things from him in the future. Thank you.
ಹಾಗೆ ಮತ್ತೊಬ್ರು ಇದ್ದಾರೆ, ಅವ್ರ ಹೆಸರು ಪರಿಚಯ ಕೊಡೋಣ ಸರ್.
ನನ್ನ ಹೆಸರು ಜಗನ್ನಾಥ್ ಅಂತ. So first of all, I want to thank Krishnamurthy sir for getting this award, getting this second award. So in my, I think in the first award also I am there. Just I given a speech. I said many things. So just I want to continue more on that. So I know how he has come from his childhood, right? Because I am with him from childhood. So he has a lot of struggles in his childhood as well as in while going to college time all. So now he's in very good place, all because of his hard work and the struggle which he has put. Now by God bless, he is in a good position and is doing a lot of good work with the post he's got. He's having, right, KPCC Labor. He's doing a lot of good work for the poor peoples and helping a lot of youngsters all.
Thank you.
So I'm really feel proud, and he's my elder cousin. So I want to wish him like a very good success in career as well as in future, as well. And also there is a new ventures opening Wheat Hill. So I want to wish him like all the best for his new venture and great success in the future, sir.
Thank you, thank you. ಇವರು ನಮ್ಮ ಕಸಿನ್ಸು, ಎಲ್ಲ ಹತ್ರನೇ ಇದ್ದಾರೆ. ಇಷ್ಟು ಮಟ್ಟಿಗೆ ಬೆಳೆದಿರೋದು ಇವರು ಒಂದು ಕಾರಣ, ಒಂದು ಕಾರಣ ಅಲ್ಲ, ಸುಮಾರು ಕಾರಣಗಳಿದೆ. ಸೊ ಎಲ್ಲರೂ ಇವರು ನಾವು ಯಾವತ್ತಾವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವೋ ಇವರು ಬಂದು ಅದಕ್ಕೆ ಇನ್ವಾಲ್ವ್ ಆಗ್ತಾ ಇರ್ತಾರೆ. So I thank lot for my cousins, like not only to supporting us but otherwise also ಅವರು ಎಲ್ಲ ಒಂದು ವಿಷಯಕ್ಕೂ ಅವ್ರು ಬಂದು ನಮ್ಮ ಹತ್ರ ಸಜೆಷನ್ ಕೇಳೋದಾಗಲಿ, ಅವರು ಕೊಡೋದಾಗಲಿ, ಇಲ್ಲ ನಾವು ತಗೊಳ್ಳೋದಾಗಲಿ, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡೋದಾಗಲಿ, ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ನಾವು ಮಾಡೋದು ಅಂದರೆ ನಮ್ಮ ಕಾಂಗ್ರೆಸ್ ಥ್ರೂಯಿಂದ ಮಾಡೋದಿದ್ರೆ ಜೊತೆಗೆ ಬಂದು ನಿಂತ್ಕೊಂಡು ಅದನ್ನು ಬಂದು ಮೋಟಿವೇಟ್ ಮಾಡ್ತಾ ಇರ್ತಾರೆ. So I thank Shankar as well as my cousin Jagan. Thank you very much.